ಏನು ಸಬ್ಜೆಕ್ಟ್ ಎದ್ರ ಬೇಕು ನೀವು ಕೇಳಿ.
ಯತ್ನಾಳ್ ಅವರು ನಿನ್ನೆ ಇದು ಮಾಡಿದ್ರು ಸರ್, ಅದು ತಮ್ಮ ತಮ್ಮ ಫಸ್ಟ್ ರಿಯಾಕ್ಷನ್.
ನೋಡ್ರಿ, ಯತ್ನಾಳ್ ಉಚ್ಚಾಟನೆ ಕಳೆದ ಒಂದು ತಿಂಗಳ ಗಾ ಸುದ್ದಿ ನಡೆ ನಡೆದಿರ್ತದೆ. ಇದು ನಮಗೆ ಮೊದಲೇ ಸುದ್ದಿತ್ತು. ಯಾಕಂದರೆ ಹೈಕಮಾಂಡ್ಗೆ ಉತ್ತರ ಕೊಟ್ಟಾಗ ನಾವು ಸ್ವಲ್ಪ ವಾಸನೆ ಬಿಡ್ದಿತ್ತು. ಅದು ಇರಲಿ, ಅದೇ ದೊಡ್ಡ ವಿಷಯ ಅಲ್ಲ ನಮಗೆ. ಈಗ ನಾವು ನಿನ್ನೆ ಇಲ್ಲಿದ್ದೆ. ನಿನ್ನೆ ಇದ್ದಾಗ ನಂಗೆ ಬಹುಶಃ ಒನ್ ಟಿ ವಿ ಗೋಕಾಕ ಕ್ಷೇತ್ರ ಸರ್ವೆ ಮಾಡಿ ನಂತರ ನಾನು ಪತ್ರಿಕೆ ಕೇಳೋಕ್ಕೆ ಇಲ್ಲೇ ಬರ್ತಂದಾಗ ನಂಗೆ ಗೊತ್ತಾಯಿತು. ನಂಗೆ ಗೊತ್ತಾದ ತಕ್ಷಣ ಇಮಿಡಿಯೇಟ್ ಫೈ ಫಸ್ಟ್ ರಿಯಾಕ್ಷನ್ ಮಾಡೋದು ಬೇಡ, ಫಸ್ಟ್ ರಾಜ್ಯದ ಜನರ ಭಾವನೆ ತಿಳ್ಕೊಂಡು ಮಾತಾಡ್ಬೇಕಂದ್ರೆ ನಿನ್ನೆ ನಾನು ಯಾರಿಗೂ ಸಿಗಲಿಲ್ಲ. ನಮ್ಮ ನಿಜ ಹೇಳ್ಬೇಕಂದ್ರೆ ರಾಜ್ಯ ಜನತೆ ಬಗ್ಗೆ ಏನೇ ಅನ್ನೋದು ನೀವು ತಿಳಿದಿರ್ಬೇಕು. ನೋಡಿ, ಮ ಯತ್ನಾಳ್ ಅವರು ನಮ್ಮ ಪಕ್ಷದ ದೊಡ್ಡ ಸಮುದಾಯದ ದೊಡ್ಡ ನಾಯಕರು, ಇವತ್ತು ನಮ್ಮ ನಾಯಕರವರು. ನಾವು ಇದು ಪಕ್ಷ ಯಾಕೆ ನಿರ್ಣಯ ತಗೊಂಡು ನಂಗೆ ಗೊತ್ತಿಲ್ಲ. ನಮ್ಮ ಪಕ್ಷದ ನಿರ್ಣಯ ಪ್ರಶ್ನೆ ಮಾಡುವಂಥ ದೊಡ್ಡ ಮನುಷ್ಯನ ಅಲ್ಲ. ಪಕ್ಷ ನಮ್ಮ ಎಲ್ಲಕ್ಕಿಂತ ದೊಡ್ಡ ಪಕ್ಷ, ದೊಡ್ಡ ಪಕ್ಷ ನಿರ್ಣಯ ತೊಗೊಂಡ್ರೆ ಅದು ನೋಡೋಣ, ಯಾಕೆ ತೊಗೊಂತ ನೋಡ್ಕೊಂಡು ನಾವು ನಾಳೆ ಸಭೆ ಷರತ್ತು. ಯತ್ನಾಳ್ ಅವರು ನಾಳೆ belagavi ಬರ್ತಾರೆ, ಬೆಂಗಳೂರು ಬರ್ತಾರೆ. ಇವತ್ತು ಅವ್ರು ಫ್ಯಾಕ್ ಚಿಂಚೋಳಿ ಫ್ಯಾಕ್ಟ್ರಿಲಿ ಇದ್ದಾರೆ. ಅಲ್ಲಿಂದ ಇವತ್ತು ರಾತ್ರಿ ಬೆಂಗಳೂರು ತಲುಪೋದು, ನಾನು ರಾತ್ರಿ ಬೆಂಗಳೂರು ತಲುಪ್ತೀನಿ. ನಾಳೆ ನಮ್ಮ ಎಲ್ಲ ನಾಯಕರು ನಮ್ಮ ಕುಡ್ಕೊಂಡು ಚರ್ಚೆ ಮಾಡ್ಕೊಂಡು ಹೈಕಮಾಂಡ್ಗೆ ಶಿಸ್ತು ಸಮಿತಿ ಇವತ್ತು ಹೈಕಮಾಂಡ್ಗೆ ಯತ್ನಾಳ್ ಕಡೆ ಒಂದು ಲೆಟ್ರ್ ಬರೆಸಿ ಇದು ಪುನರ್ ಪರಿಶೀಲನೆ ಮಾಡಿ ಇದನ್ನು ಉಚ್ಚಾಟನೆ ಹಿಂದೆ ಪಡಿಬೇಕಂತಂದು ನಾವೆಲ್ಲರೂ ಕೂಡ ಮನವಿ ಮಾಡ್ಕೋತೀವಿ. ಯಾಕಂದರೆ ಪಕ್ಷದ ನಾವು ದೊಡ್ಡವರಲ್ಲ, ಪಕ್ಷ ಏನೋ ಏನೋ ತಪ್ಪು ಇರ್ಬೋದು ಅಥವಾ ಏನೋ ನಮ್ಗೆ ನಮ್ಮ ಕಡೆ ನುಣ್ಣೆ ಇರ್ಬೋದು, ಎಲ್ಲ ಸರಿಪಡಿಸ್ಕೊಂಡು ನಾವು ಪಕ್ಷ ಮುಂದುವರಿಬೇಕಂತ ನಾವು ಯತ್ನಾಳ್ ಅವ್ರಿಗೆ ನಾವೆಲ್ಲ ಮನವಿ ಮಾಡ್ಕೋತೀವಿ. ಮತ್ತು ಹೈಕಮಾಂಡ್ಗೂ ಮನವಿ ಮಾಡ್ಕೋತೀವಿ. ಮತ್ತು ಇದು ಆಗಬಾರ್ದಾಗಿತ್ತು, ನಮಗೂ ಒಂದು ಮನಸ್ಸಿಗೆ ನೋವಾಗಿದೆ. ಯಾಕಂದ್ರೆ ದೊಡ್ಡ ಸಮುದಾಯದ ನಾಯಕರಿರೋದ್ರಿಂದ ಪಕ್ಷಕ್ಕೆ ಉಪಯೋಗ ಮಾಡ್ಕೋಬೇಕಿತ್ತು. ಯಾಕೆ ಏನು ತಪ್ಪಾಗಿ ನಮ್ಮ ಕಡೆ ತಪ್ಪಾಗಿತ್ತು ಅಥವಾ ಏನಾಗಿತ್ತು ಸರಿ ಅದಕ್ಕೆ ನೋಡ್ಕೊಂಡು ಪಕ್ಷ ತಿಳಿ ಹೇಳಿ ಆದಷ್ಟು ಶೀಘ್ರದಲ್ಲಿ ಈ ಉಚ್ಚಾರ ಹಿಂದೆ ಪಡೆದ ನನಗೆ ಪೂರ್ಣ ಪ್ರಮಾಣ ವಿಶ್ವಾಸ ಇದೆ.
ಅಲ್ಲ, ವ್ಯವಸ್ಥೆ ವಿರುದ್ಧ ಧ್ವನಿ ಎತ್ತಿದ್ದೆ, ಎಷ್ಟು ವ್ಯವಸ್ಥೆ ವಿರುದ್ಧ ಧ್ವನಿ ಎತ್ತಿದ್ದೆ ತಪ್ಪಾಯ್ತಾ ಅಂತ.
ಶಿವರಾಮ್ ಹೆಬ್ಬಾರ್ ಆಗಿರ್ಬೋದು, ಎಸ್ ಟಿ ಸೋಮಶೇಖರ್ ಆಗಿರ್ಬೋದು, ಬಿಜೆಪಿ ವಿರುದ್ಧ ಅನೇಕ ಸಾರಿ ಮಾತಾಡಿದ್ರು. ಆ ನಿಟ್ಟಿನಲ್ಲಿ ಅವ್ರನ್ನ ಯಾಕೆ ಸಸ್ಪೆಂಡ್ ಮಾಡಲಿಲ್ಲ, ಇವ್ನ ಯಾಕೆ ಸಸ್ಪೆಂಡ್ ಮಾಡಿದ್ರು?
ನೋಡಿ, ಭಾಳ ಪ್ರೀತಿ ಇದ್ದ ಮನುಷ್ಯನ ಮೇಲೆ ಒಂದು ಪ್ರೀತಿ ಮ್ಯಾಗ ಇದ್ದಾರ ಮೇಲೆ ಆ್ಯಕ್ಷನ್ ತಗೋತಾರೆ. ಪ್ರೀತಿ ಇದ್ದ ಮೇಲೆ ಯಾರು ಬೇಡ ಹೊರಗುಲ್ಲ ಅನ್ನೋರು ಕೇರ್ ಮಾಡೋದಿಲ್ಲ.
ಸರ್, ಅವ್ರಿಗೆ ಬೇರೆ ಬೇರೆ ಸ್ಟೇಜ್ ಮೇಲೆ ಆ, ವಿಜೇಂದ್ರ ಅವ್ರಿಗೆ, ಯಡಿಯೂರಪ್ಪ ಅವ್ರಿಗೆ ಓಪನ್ ಆಗಿ ಬೈದಾರ ಸರ್ ಅವ್ರು.
ಹ್ಞೂ
ಈಗ ಪಾರ್ಟಿ ಅದ ಸರ್, ಈಗ you you may also face action,
ನಾನು ನಾನು ಬೇ ನಾನು ನಾನು ಬೇದ್ದನು ನಾನು ಬೇದನು ಅದೇನಿಲ್ಲ ನೋಡಿ. ಇದು ಈಗ ನಾವು ಹಿಂದಿಂದ ಹಂಗಾತು ಹಿಂಗೆ ಮಾಡೋದು, ನಾವು ಹಿಂದೆ ಮಾತಾಡೋ ಪ್ರತಿಯೊಂದು ಶಬ್ದಕ್ಕೂ ಇವತ್ತು ಬ ನಾವು ಬದ್ಧದಾನೆ.
ಸರ್, ಮೂಲ ಕಾರಣ ಅದೇನಾ ಅಥವಾ ಮತ್ತೆ ಬೇರೆ ಏನಿದೇನಾ ಅಂತ?
ಆತು ಇವತ್ತು ಬೇಡ ಅದು. ನಾವು ಇದೇ ಇಲ್ಲ. ಇವತ್ತು ಯತ್ನಾಳ್ ನಾವು ಹೈಕಮಾಂಡ್ ಮನವಿ ಮಾಡ್ಕೊಂಡು ಈ ಉಚ್ಚಾಟನೆ ಹಿಂದೆ ಬಿಡ್ಬೇಕಂತ ಮನವಿ ಮಾಡೋಕೆ ಎಲ್ಲರೂ ಕೂಡ ಮನವಿ ಮಾಡ್ಕೋದು.
ಅಲ್ಲ ಸರ್, ಪಾರ್ಟಿ ಲೀಡರ್ಶಿಪ್ಪಿಗೆ ಬೈದಾಗ ಸರ್ ತಡ್ಯತಾರ ಸರ್.
ಆ ಮಾತೇ ಅವರಿಗೆ ಮುಳುವಾಯ್ತಾ ಅಂತ ಸರ್.
ಪಾರ್ಟಿ ಲೀಡರ್ಶಿಪ್ ಇದೆ, ನೀವು ಬೈದ್ರಂದ್ರ.
ಹ್ಞೂ ನಿಯೋಗಿಲ್ಲ.
ಓ, ನೀವು ತೊಗೊಂಡು ಏನು ಹೋಗೋ ಚಾನ್ಸ್
ನಾವು ನಿನ್ನೆ ಎಲ್ಲ ನಾವು ಕೆಲವೊಂದು ವಿಷಯ ನಾವು ಅದು ನಿನ್ನೆ ರಾತ್ರಿನೇ ಮಾತಾಡಿದ್ದೀನಿ. ಅದೇನಂತ ಅದಲ್ಲ, ನಮ್ಮ ಅತಿ ಶೀಘ್ರದಲ್ಲೇ ಇದು ಬಗೆಹರಿದು ಮತ್ತು ನಮ್ಮ ಪಕ್ಷ ಎಲ್ಲ ಗಟ್ಟಿಯಾಗಿ, ಯಥಾಸ್ಥಿತಿ ಗಟ್ಟಿಯಾಗಿ ಇನ್ನೂ ಹೆಚ್ಚಿಗೆ ಹೋಗೋದಂತೂ ಅಂತೂ ಇದು ನಾವು ಪೂರ್ಣ ನಮ್ಮ ನಮ್ಮ ಟೀಮ್ಗೆ ನಮಗೆ ವಿಶ್ವಾಸ ಇದೆ, ನಮ್ಮ ಹೈಕಮಾಂಡ್ ಮೇಲೆ ವಿಶ್ವಾಸ ಇದೆ, ನಮ್ಮ ನಮ್ಮ ಪ್ರೋ ನಮ್ಮ ರಾಷ್ಟ್ರೀಯ ನಾಯಕರ ಮೇಲೆ ವಿಶ್ವಾಸ ಇದೆ.
ಯಥಾಸ್ಥಿತಿ.
ಆದಷ್ಟು ಶೀಘ್ರದಲ್ಲಿ ಎಲ್ಲ ಇದು ಗೊಂದಲ ಬಗೆಹರ್ತೈತೆ ಅಂತ ಇದೆ.
ಸರ್, ಇದು ಒಂದೇ ಕಾರಣ ಮತ್ತು ಬೇರೆ ಕಾರಣ ಮತ್ತೇನು ಇದೆಯಾ ಇದ್ರ ಇದರಿಂದ?
ಇಲ್ಲ, ನಮ್ಮನ್ನು ಸಹ ಏನಂತ ಅಂತ ನಮ್ಮ ಬೆನ್ನು ನಮ್ಗೆ ಕಾಣೋದಿಲ್ಲ. ನಾವು ಚರ್ಚೆ ಮಾಡಬೇಕು, ಚರ್ಚೆ ಮಾಡ್ಕೊಂಡು ಸರಿಪಡಿಸ್ಬೇಕು. ನಾವು ಬಿ ಜೆ ಪಿಲಿ ಮುಂದುವರ ಯತ್ನಾಳ್ ಆಯ್ತು, ರಮೇಶ್ ಜಾರಕಿಹೊಳಿ ನಮ್ಮ ಟೀಮ್ ಆಯ್ತು. B J B J P ಪ್ರಶ್ನೆ ಇಲ್ಲ.
ಅಂದರೆ ಬಿ ಜೆ ಪಿ ಬಿಡೋ ಪ್ರಶ್ನೆನೇ ಇಲ್ಲ.
ನಾವು ಬಿ ಜೆ ಪಿಯಲ್ಲೇ ಇದ್ದು ಬಿ ಜೆ ಪಿನ ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ ಆಗಿತ್ತು, ಅದಕ್ಕೆ ಮೊದಲಾಕೈತು. ಮತ್ತು ಭಾರತೀಯ ಜನತಾ ಪಕ್ಷ ರಾಜ್ಯದಲ್ಲಿ ನೂರ ಇಪ್ಪತ್ತು ನೂರ ಸೀಟ್ ತರಲಿಕ್ಕೆ ಯಾವ್ದು ಬೇಕು ಆ ಥರ ನಾವು ದುಡಿತೇವೆ. ನಾವು ಏನೂ ಗೊಂದಲಿಲ್ಲ, ಇದೇನಂಥದ್ದು ಸಮಸ್ಯೆ ಇಲ್ಲ. ಏನೋ ಕೆಟ್ಟ ಗ್ರಹಕ್ಕೆ ಕೆಟ್ಟ ಗಳಿಗೆದು ಒಂದು, ಯಾಕಂದ್ರೆ ಸೂರ್ಯ ಸಹಿತ ಗ್ರಹಣ ನಡೀತೈತಿ. ಗ್ರಹಣ ಗ್ರಹಣ ಏ ಹಂಡ್ರೆಡ್ ಪರ್ಸೆಂಟ್
ನಂಬಿಕೆ ಇದೆ ಸರ್.
ಹೈಕಮಾಂಡ್ ಮೇಲೆ ಭರವಸೆ ಇದೆಯಾ ಸರ್?
ಹೈಕಮಾಂಡ್ ನೂರಕ್ಕೆ ನಿನ್ನೆ ಮಾತಾಡಿದೆ ನಾನು.
ಸರ್, ಹೈಕಮಾಂಡ್ ನಿಮ್
ಮತ್ತು ರಿವೋಕ್ ಆಗ್ಬೋದು ಅಂತೇಳಿ, ರಿವೋಕ್ ಆಗ್ಬೋದು ಅಂತೇಳಿ
ರಿವೋಕ್ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ರಿವೋಕ್ ಆಗ್ತದೆ, ನನಗೆ ಪೂರ್ಣ ವಿಶ್ವಾಸ ಇದೆ.
ಸರ್, ಈ ಉಚ್ಚಾಟನೆಯಲ್ಲಿ ಯಾರು ಕೈವಾಡ ಇರ್ಬೋದಂತೆ ಸರ್?
ಯಾಕೆ ಆಡದಿರಲಿ ಏನಿರಲಿ ಅದು ದೊಡ್ಡ ವಿಷಯ ಅಲ್ಲ. ಅದು ಅದು ಈಗ ಹೇಳೋದಿಲ್ಲ. ಇವತ್ತು ಇದು ಒಂದೇ ಬಹುಶಃ ಯತ್ನಾಳ್ ಸಂಬಂಧ ಪ್ರೆಸ್ ಕಮಿಟಿ ಹೇಳ್ತಾನೆ. ಯಾಕಂದ್ರೆ ನೀವು ಒಂಟಿ ಆದರೂ ಆದ್ರೆ ಎಲ್ಲ ಸುಳ್ಳ, ನಾವೆಲ್ಲರೂ ಗಟ್ಟದು ಯತ್ನಾಳ್ ಬೆನ್ನಿಂದ ಯತ್ನಾಳ್ ಪರವಾಗಿ ನಾವೆಲ್ಲ ಮಾತ್ರ ಮನವಿ ಮಾಡ್ಕೊಂಡು ಭಾರತೀಯ ಜನತಾ ಪಕ್ಷ ಮುಂದುವರಿತೇವೆ.
ಸರ್, ನಿನ್ನೆ ಆರ್ಡರ್ ಆದ ನಂತರ ಸರ್
ಸರ್, ಬಿಜೆ ಸರ್ ಬಿಜೆಪಿಯಲ್ಲಿ ಸರ್
ಸರ್ ಪ್ರಥಮ
ನಿನ್ನೆ ಆರ್ಡರ್ ಆದ ನಂತರ ನೀವೇನು ಹೈಕಮಾಂಡಲ್ಲಿ ಮಾತಾಡಿರಾ ಅಂತ ಅಂದರೆ?
ಬಿಜೆಪಿಯಲ್ಲಿ ಹಿಂದೂಗಳ sir
ನೀನು ಮಾತಾಡಿ, ನೀನು ಮಾತಾಡೋದು
ಸರ್ ತಾವು
ಈ ನಿ- ಈ
ಸರ್ ಈಗ
ಸರ್ ಬಿಜೆ ಸರ್ ಬಿಜೆಪಿಯಲ್ಲಿ ಹಿಂದೂಗಳನ್ನ
ನಿರ್ಧಾರ ಕೈಗೊಳ್ಳೋ ಮುಂಚೆ ಹೈಕಮಾಂಡ್ ನಿಮ್ ಜೊತೆ ಮಾತಾಡಿದ್ರ ಸರ್?
ಮಾತಾಡಿದೆ ಮಾತು ನೋಡ್ರಿ, ಮಾತಾಡಿದೆ ನಿನ್ನೆ ಮಾತಾಡಿದ್ದೀನಿ.
ಮಾತಾಡಿದ್ರ?
ಅವರೇ ನಾನು ಫೋನ್ ಮಾಡಿದೆ, ಎತ್ತರ ಕಿಲೋ ಮೆಸೇಜ್ ಹಾಕಿದ್ರು. ರಾತ್ರಿ ಹನ್ನೊಂದು ಗಂಟೆಗೆ ಬಂದು ಫೋನು, ಪ್ರಮುಖ ನಾಯಕರು ಟಾಪ್ ಟೆನ್ ಇದ್ದಾರೆ, ಅವ್ರದ್ದೇ ಫೋನ್ ಬಂತು. ನಾವು ಮಾತಾಡಿದೆ, ಎಲ್ಲಿ ತಪ್ಪಿದೆ ನನಗೆ ಗೊತ್ತೈತೆ, ಮಾಧ್ಯಮದ ಹೇಳಕ್ಕೆ ಬರ್ತದೆ.
ಸಾರಿ, ಹೇಳಿ
ನಾಳೆ ನಮ್ಮ ಚರ್ಚೆ ಮಾಡ್ಕೊಂಡು ನಮ್ಮನ್ನು ತಪ್ಪಿರ್ತಾವೆ, ಮನುಷ್ಯ ತಪ್ಪಿರ್ತವೆ.
ಸರ್
ಪಕ್ಷದಲ್ಲಿ ನಾವು ಹೈಕಮಾಂಡ್ ಮನವರಿಕೆ ಮಾಡಿ ಯತ್ನಾಳ್ ಲೆಟ್ರ್ ಕೊಡಿಸ್ತೇವೆ. ನಾವು ಅವ್ರಿಗೆ ಅವರೆಲ್ಲ ಮನವಿ ಮಾಡ್ತೇವೆ, ನೀವು ಏನಪ್ಪ ಏನೋ ಏನೂ ಮಾತಾಡಬೇಡಿ, ಈಗ ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿ ಮೇಲೆ ಮಾ ಯಾಕೆ ಪಕ್ಷಕ್ಕೆ ಬಗ್ಗೆ ಭಾಳ ನ್ಯಾಯದಾಗ ದುಡ್ತಾರೆ ಅವರು, ಸ್ವಾರ್ಥದ ದುಡ್ತಾರೆ ಬ ಯತ್ನಾಳ್ ಅವರು. ಅವ್ರಿಗೆ ನೋವಾಗಿರ್ತದೆ. ಈ ನೋವಿನಲ್ಲಿ ಏನು ಮಾತಾಡ್ಬೇಕು. ಈಗ ನಾನು ಭೇಟಿ ಇಲ್ಲ, ಕುಮಾರ್ ಬಂಗಾರಪ್ಪ ಮಾತಾಡಿದ್ರು, ನಾ ಮಾತಾಡಿಲ್ಲ, ಕುಮಾರ್ ಬಂಗಾರಪ್ಪ ಮಾತಾಡ್ತಾರೆ. ನಾಳೆ ಬರ ಇವತ್ತು ರಾತ್ರಿ ಬರ್ತಾರೆ. ನೋವಾದಾಗ ಸಹಿತ ಪಕ್ಷದ ವಿರುದ್ಧ ಏನು ಮಾತಾಡ್ಬೇಡಪ್ಪ, ಪಕ್ಷ ನಾವು ಪಕ್ಷದ ತಂದೆ ತಾಯಿ ಇದ್ದಂಗೆ ನಾವು ಪಕ್ಷದಲ್ಲಿ ಮುಂದುವರ್ತೇವೆ, ಭಾರತೀಯ ಜನತಾ ಪಕ್ಷ ಕಟ್ತೇವೆ ನಾವು.
ಸರ್, ಈಗಿನ
ಸರ್ ಈಗ ಪ್ರಧಾನ
sir sir ಬಿಜೆ
ರಾಜ್ಯಾಧ್ಯಕ್ಷರಂತ ಯಡಿಯೂರ್ ಏನು ವಿಜೇಂದ್ರನ ಬಗ್ಗೆ ನಿಮಗೆ ಅಭಿಪ್ರಾಯ ಏನು?
ಪ್ರಧಾನಮಂತ್ರಿಗಳು ಹೇಳ್ತಾರೆ ಸರ್.
ಯಾಕಂದ್ರೆ ಮೊದಲಿಂದ ನೀವು ವಿರೋಧಿಸ್ಕೊತ ಬಂದಿದ್ದಾರೆ, ಈ ಟೈಮ್ದಲ್ಲೂ ಅವ್ರು ವಿರೋಧಿಸ್ತಾರ, ಅವ್ರನ್ನೇ ರಾಜ್ಯಾಧ್ಯಕ್ಷ ಮುಂದಾಗ್ಲಿ ಅಂತೇಳಿ ಬಯಸ್ತಾರ ಅಂತೇಳಿ.
ನಾ ಈಗ ನಾನು ಸದ್ಯಕ್ಕೆ ಒಂದು ದಯವಿಟ್ಟು ನಮ್ಮ Belagavi ದಾಗ ಪ್ರೆಸ್ ಮೀಟ್ ಆಗ್ಬಾರ್ದು, ನಿಮ್ಮ ಮೇಲೆ ವಿಶ್ವಾಸ ಮಾಡ್ತಾನೆ, ಬೆಂಗಳೂರವ್ರು ಮಾಡೋದಿಲ್ಲ.
ಸರ್ ಈಗ
ದಯವಿಟ್ಟು ಕಾಂಟ್ರವರ್ಸಿ ಮಾತಾಡಬೇಡಿ.
ಸರ್
ಇದೇ ಒಂದೇ ಮಾತು, ಒಂದು ಪ್ರತಿ ಹಿಂದಿನ ಎಲ್ಲ ಶಬ್ದ ಪ್ರತಿಯೊಂದು ಶಬ್ದನ ಬದ್ಧದ ಅಂತ ತಿಳ್ಕೊಬೇಕು ನೀವು.
ಸರ್ ಈಗ ಕುಟುಂಬ ರಾಜಕಾರಣದ ವಿರುದ್ಧ ಪ್ರಧಾನ
ಸರ್
ಅದೆಲ್ಲ ಅದೆಲ್ಲ ಮಾತು ನೋಡಿ, ಏನೋ ಕೆಟ್ಟಗಳಿಗೆ ಒಂದು ಏನೋ ಒಂದು ಅಂತ ಒಂದು ಏನೋ ಒಂದು ಎಷ್ಟೇ ದೊಡ್ಡ ಶಕ್ತಿ ಇದ್ರೂ ಸಹಿತ ಒಂದು ಸಣ್ಣ ವಿಷಯದಲ್ಲಿ ನಮ್ಗೆ ಆಗೋದಿಲ್ಲ.
ಅಲ್ಲ ಪ್ರಧಾನಮಂತ್ರಿಗಳು ಮಾತಾಡ್ತಾರೆ ಸರ್ ಕುಟುಂಬ ರಾಜಕಾರಣ ವಿರುದ್ಧ. ಹಾ.
ಅದೇನು ಇರ್ತದೆ, ನಮ್ಮ ಭಾರತೀಯ ಜನತಾ ಪಕ್ಷ ಸಮಯ ಸಮಯ ಬಂದಾಗ ಒಳ್ಳೆ ನಿರ್ಣಯ ತಗೊಂಡ್ರೆ ರಾಜ್ಯಕ್ಕೆ ಒಳ್ಳೆ ಸುದ್ದಿ ಕೊಡ್ತದೆ ನಂಗೆ ವಿಶ್ವಾಸ ಇದೆ. ಈ ಸಂದರ್ಭದಲ್ಲಿ ದಯವಿಟ್ಟು ನಾವು belagavi ಪತ್ರಿಕೆ ಮೇಲೆ ವಿಶ್ವಾಸ ಇದ್ದ ಕಾರಣ ಕರೆದಿದ್ದೀನಿ. ಕಾಂಟ್ರವರ್ಸಿ ಮಾಡಬೇಡಿ. ನಾವು ಯತ್ನಾಳ್ ಪುನರ್ ಪರಿಶೀಲನೆ ಮಾಡಿ ಉಚ್ಚಾಟನೆ ರದ್ದುಪಡಿಸಿ ಮತ್ತು ಪಕ್ಷಕ್ಕೆ ನೀವು ಸೇವೆ ಸಲ್ಲಿಸಕ್ಕೆ ಮಣು ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಇದರಲ್ಲಿ ನೂರಕ್ಕೆ ನೂರು ದಯವಿಟ್ಟು ಇದ್ರ ಹೆಚ್ಚು ಕಾಂಟ್ರವರ್ಸಿ ಮಾಡ್ತೇವೆ.
ನಾಳೆ ಎಲ್ಲಿ ಸಭೆ?